ಇಪ್ಪತ್ತೈದರಂದು ನಿಖಲ್ ತಾಲೂಕ್ ಪಂಚಾಯಿತಿ ಕಾರ್ಯಾಲಯ ಸಭಾಭವನದಲ್ಲಿ ಕೂಲಿ ಕಾರ್ಮಿಕರ ತಂದುಕೊರತೆ ಸಭೆಯನ್ನು ನಿಗದಿಪಡಿಸಿದ್ವಿ ಆ ಸಂದರ್ಭದಲ್ಲಿ ಆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತ ಕೂಲಿ ಕಾರ್ಮಿಕರ ಸಂಘಟನೆ ಮುಖ್ಯಸ್ಥರು ಸಭೆಗೆ ಬಂದು ಕೆಲವೊಂದು ಗ್ರಾಮ ಪಂಚಾಯಿತಿಯಲ್ಲಿ ಏನು ಸಮಸ್ಯೆ ಇದ್ದು ಅವುಗಳನ್ನು ನಮಗೆ ಪಟ್ಟಿ ಮಾಡಿಕೊಟ್ಟಿದ್ರು ಆ ಪಟ್ಟಿ ಪ್ರಕಾರ ನಾವು ಪ್ರೊಸಿಡಿಂಗ್ ಮಾಡಿ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಪಿ ಡಿ ಒ ಮತ್ತು ಇಂಜಿನಿಯರ್ಗೆ ಅದನ್ನು ಸರ್ಕ್ಯುಲೇಟ್ ಮಾಡಿ ಅಲ್ಲಿ ಏನು ಸಮಸ್ಯೆ ಇದೋ ಅಂತ ಹೇಳಿದ್ವಿ ಇವತ್ತು ಆ ಪ್ರಕಾರ ನಾವು ಒಂದು ವರದಿ ನಮ್ಮಲ್ಲೇ ಸಿದ್ಧವಾಗಿ ಸಿದ್ಧಪಡಿಸಿದ್ವಿ ಅದರ ಪ್ರಕಾರ ಮೊದಲನೇದಾಗಿ ಹೊರಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಜಾಬ್ ಕಾರ್ಡ್ ಸಮಸ್ಯೆ ಐತೆ ಅಂತ ಹೇಳಿದರು ಜಾಬ್ ಕಾರ್ಡ್ ನಂಬರ್ ಜೀರೋ ಜೀರೋ ಟು ಟ್ರಿಬಲ್ ಸೆವೆನ್ ವಿಜಯಕುಮಾರ್ ಗೌಡ ಇದರಲ್ಲಿ ಗಂಡನ ಜಾಬ್ ಕಾರ್ಡ್ದಲ್ಲಿ ಹೆಂಡತಿಯು ಸೇರ್ಪಡೆ ಅಂತ ಹೇಳಿದರು ನಾವು ಅದ್ರ ಪ್ರಕಾರ ಅವರು ಸೇರ್ಪಡೆ ಮಾಡಿ ಕೊಟ್ಟಿದ್ವಿ ಅನಂತರ ಜಾಬ್ ಕಾರ್ಡ್ ನಂಬರು ನಾಲ್ಕುನೂರು ಮೂವತ್ತಾರು ಇದು ಗಂಗಮ್ಮ ಸಖರ್ಪುರ್ ನರಗುಂದ್ ಇವರ ಮೈಸೂರು ಜಾಬ್ ಕಾರ್ಡ್ ಆಗಿದ್ದು ಇದರಲ್ಲಿ ತಮ್ಮ ಮಗನ ಸೇರ್ಪಡೆ ಮಾಡಿ ಕೊಡ್ಬೇಕಂತ ಹೇಳಿದರು ಆದ್ರೂ ಕೂಡ ನಾವು ಸೇರ್ಪಡೆ ಮಾಡಿ ರೆಡಿ ಮಾಡಿದ್ವಿ ಜಾಬ್ ಕಾರ್ಡ್ ಆನಂತರ ಗುಡೂರೇಸಿ ಗ್ರಾಮ ಪಂಚಾಯಿತಿಯಲ್ಲಿ ಹನ್ನೊಂದು ಜನ ಕೂಲಿಕಾರರದು ಜಾಬ್ ಕಾರ್ಡ್ಗಳು ಶಿಫ್ಟ್ ಆಗಬೇಕಾಗಿತ್ತು ಆ ಹನ್ನೊಂದು ಜನ ಕೂಲಿಕಾರರದು ಜಾಬ್ ಕಾರ್ಡ್ಗಳನ್ನು ನಾವು ಶಿಫ್ಟ್ ಮಾಡಿ ಅವ್ರನ್ನ ಆಲ್ರೆಡಿ ಈಗ ಅವ್ರದ್ದು ಎನ್ ಎಮ್ ಆರ್ ಹಾಕಿ ಅವ್ರ ಕೆಲಸಕ್ಕೆ ನಾವು ಗೋಯಿಂಗ್ ಮಾಡಿದ್ದೀವಿ ಅವರು ಅವ್ರ ಕೆಲಸನ ಕೊಟ್ಟಿದ್ದೀವಿ ಆಮೇಲೆ ಅಲ್ಲಿದು ವಸಂತ ಹಣಗಿ ಅವ್ರ ಮೆಡಿಕಲ್ ಬಿಲ್ ಇತ್ತು ಅದು ಆ್ಯಕ್ಚುಲಿ ಅದು ಏನಾಗಿದೆ ತಾಂತ್ರಿಕವಾಗಿ ಅಲ್ಲಿ ಅವ್ರ ಎನ್ ಎಮ್ ಆರ್ದಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿ ಅಡ್ಮಿಟ್ ಆದ ನಂತರ ಕೂಡ ಅವ್ರು ಎನ್ ಎಮ್ ಆರ್ಲಿ ಎನ್ ಎಮ್ ಆರ್ದಲ್ಲಿ ಅವ್ರದ್ದು ಆಗೈತಲ್ಲ ಹಾಂ ಇವು ಇವ್ರದ್ದು ಹೊಸ ಅಡಿಗೆ ಅವ್ರದ್ದು ಮೆಡಿಕಲ್ ಬಿಲ್ ಇತ್ತು ಅದನ್ನು ನಾವು ಜಿಲ್ಲಾ ಪಂಚಾಯತ್ ಪ್ರಸ್ತಾವನೆ ಕಲಿಸಿ ಅಲ್ಲಿಂದ ಆದೇಶ ಆಗಿ ಅವ್ರು ಪೇಮೆಂಟ್ ಆಗಿದೆ ಅವರು ಅವ್ರದ್ದು ಏನು ಸಮಸ್ಯೆ ಇಲ್ಲ ಇನ್ನೊಂದು ಮೆಡಿಕಲ್ ಬಿಲ್ ಏನೈತೆ ಅದು ತಾಂತ್ರಿಕವಾಗಿ ಸಮಸ್ಯೆ ಇದೆ ಅಟೆಂಡೆನ್ಸ್ ಹಾಕ್ಬೇಕು ಆಗಬಾರ್ದಾಗಿತ್ತು ಬಟ್ ಅಟೆಂಡೆನ್ಸ್ ಹಾಕಿದ್ರೆ ಹಂಗೆ ಜಿಲ್ಲಾ ಪಂಚಾಯತ್ ರಿಜೆಕ್ಟ್ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮತ್ತೊಂದು ಪ್ರಸ್ತಾವನೆ ಸಲ್ಲಿಸ್ತೀವಿ ಆನಂತರ ಜಮ್ಮಲ್ದಿನಿ ಗ್ರಾಮ ಪಂಚಾಯಿತಿ ಒಳಗೆ ನಲವತ್ತೆರಡು ಜಾಬ್ ಕಾರ್ಡ್ ನಂಬರ್ ನಲವತ್ತೆರಡರದ್ದು ಐದು ಎನ್ ಎಮ್ ಆರ್ಗಳು ಪೇಮೆಂಟ್ ಆಗಿರೋದಿಲ್ಲ ಅಂತ ಹೇಳಿದರು ಅವತ್ತೇ ಅವರು ಕೂಲಿಕಾರ ಮುಖ್ಯಸ್ಥರ ಅಕೌಂಟ್ ನಂಬರ್ ಖಾತೆಯನ್ನು ತರಿಸಿ ಅವರು ಪೇಮೆಂಟ್ ಆಗಿದ್ದನ್ನು ಖಾತ್ರಿಪಡಿಸ್ಕೊಟ್ಟು ಅವರು ಒಪ್ಕೊಂಡಿದ್ದಾರೆ ಪೇಮೆಂಟ್ ಆಗಿದೆ ಸರ್ ಅಂತ ಹೇಳಿದರು ಅಲ್ಲಿ ಏನೂ ಸಮಸ್ಯೆಗಳು ಇಲ್ಲ ಆಮೇಲೆ ಕೆಲವರು ಗ್ರಾಮ ಪಂಚಾಯಿತಿ ಒಳಗೆ ಒಂದು ನೂರ ಎಂಬತ್ತು ಹದಿನೈದರಿಂದ ಇಪ್ಪತ್ತು ಜನರು ಪೇಮೆಂಟ್ ಸಮಸ್ಯೆ ಆಗಿತ್ತು ಅಂತ ಹೇಳಿದರು ಅವರು ಅದ್ರ ಜೊತೆಗೆ ನಾವು ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಪೇಮೆಂಟ್ ಆಗದೇ ಇರತಕ್ಕಂಥ ಪಟ್ಟಿಯನ್ನು ತಗೊಂಡು ಒಂದು ನೂರ ಎಂಬತ್ತಾರು ಜನದ್ದು ನಾವು ಪೇಮೆಂಟ್ ಹಾಕಿ ಅವ್ರದ್ದು ಕ್ರೆಡಿಟ್ ಮಾಡಿದ್ದೀವಿ ಈಗಾಗಲೇ ಅವ್ರ ಅಕೌಂಟಿಗೂ ಜಮಾ ಆಗಿದೆ ಅದರ ಅದ್ರ ಸಂಬಂಧಪಟ್ಟಂಥ ಕ್ರೆಡಿಟ್ ಪಟ್ಟಿ ನಾನು ನಾನು ಕಡೆ ಕಡೆಯಿಂದ ಸಬ್ಮಿಟ್ ಮಾಡ್ತೀನಿ ಆಮೇಲೆ ಇನ್ನೊಂದು ಬಸವ ಹನುಮಪ್ಪ ಹೈಬಳ್ಳಿ ಅವರು ವೈದ್ಯಕೀಯ ವೆಚ್ಚ ಕುರಿತು ಅವ್ರು ಕೇಳಿದರು ಅದು ವೈದ್ಯಕೀಯ ವೆಚ್ಚನ ಕೂಡ ನಾವು ದಾಖಲಾತಿಗಳನ್ನು ತರಿಸಿಕೊಂಡು ಇಲ್ಲಿಂದ ನಾವು ಮನೆ ಇವರ ಸಹ ಮಾಡಿಸಿ ಅದನ್ನು ಜಿಲ್ಲಾ ಫಲಪ್ರಿಗೆ ಪ್ರಸ್ತಾವನೆ ಕಳಿಸಿರ್ಬೇಕು ಕಳಿಸಿದ್ವಿ ಅಲ್ಲಿಂದ ಆರ್ಡರ್ ಹಾಕಿ ಬರಬೇಕು ವೇಟ್ ಆಗಿದೆ ಅದು ಆರ್ಡರ್ ಆಗಿ ಬಂದ ತಕ್ಷಣ ಅವ್ರಿಗೆ ಸಬ್ಮಿಟ್ ಮಾಡ್ತೀವಿ ಆಮೇಲೆ ಬುದ್ಯಾಳಿಸಿ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಒಂದು ಎರಡು ಮೂರು ಸಮಸ್ಯೆಗಳನ್ನು ಪಟ್ಟಿ ಕೊಟ್ಟಿದ್ದರು ಶ್ರೀಕಾಂತಪ್ಪ ಬಡಗೇರಿ ಅವರ ವೈದ್ಯಕೀಯ ವೆಚ್ಚ ಕುರಿತು ಕೇಳಿದರು ಅಂದರೆ ಕೆಲವು ಕಣ್ಣೂರು ಗ್ರಾಮದಲ್ಲಿ ಒಬ್ಬ ಕೂಲಿ ಕೆಲಸ ಮಾಡತಕ್ಕಂಥ ಸದ ಮೆಂಬರ್ ಸದಸ್ಯನಿಗೆ ಚೋಳು ಕಟ್ಟಿ ಕಚ್ಚಿತ್ತು ಅದ್ರ ವೆಜ್ಗಿ ವೆಚ್ಚ ಹದಿನೆಂಟು ಸಾವಿರದ ಆರುನೂರ ಎಂಬತ್ತಾರು ರೂಪಾಯಿದಿತ್ತು ಅದು ಕೂಡ ಜಿಲ್ಲಾ ಪಂಚಾಯತಿಯಿಂದ ಪೇಮೆಂಟ್ ಆರ್ಡರ್ ಆಗಿದೆ ಅವ್ರ ಅಕೌಂಟ್ ಜಮಾ ಆಗಷ್ಟು ತಾಂತ್ರಿಕದಿಂದ ಅವ್ರ ಅಕೌಂಟ್ಗಿಂತ ಜಮಾ ಆಗಿದ್ದಿಲ್ಲ ಬಟ್ ಪೇಮೆಂಟ್ ಆರ್ಡರ್ ಆಗಿದೆ ಆಮೇಲೆ ಪ್ರಯಾಣ ವೆಚ್ಚ ಕೊಡಬೇಕಾಗಿತ್ತು ಅವ್ರಿಗೆ ಮೂರು ಹಳ್ಳಿ ಕೊಡಬೇಕಾಗಿತ್ತು ಮೂರು ಹಳ್ಳಿಗೂ ಪ್ರಯಾಣ ವೆಚ್ಚ ಹಾಕಿದ್ದೀವಿ ಮತ್ತು ಮನ್ಮಗ್ಳು ಮನ್ಮಗಿಗೂ ಪ್ರಯಾಣ ವೆಚ್ಚ ಕೊಟ್ಟದೆ ಕೊಟ್ಟಿದ್ದೀವಿ ಎರಡು ಜನದಷ್ಟು ಅದರಲ್ಲಿ ಬಾಕಿ ಇದೆ ಅದು ಇನ್ ಇಂಬ್ರೂಮೆಂಟ್ ಬಾಕಿ ಇದೆ ಅವ್ರು ನೈನ್ ಕಂಪ್ಲೀಟ್ ಆಗಿದೆ ಸರ ನೆಕ್ಸ್ಟ್ ಡೇ ಹಾಕಿಬಿಡ್ರಿ ಅಂತ ಹೇಳಿದ್ರು ಅವರು ನಮ್ಮ ಆಪರೇಟರ್ಗೆ ಅವ್ರು ಹಾಕಿಬಿಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಏನೂ ಸಮಸ್ಯೆ ಇಲ್ಲ ಆ ನಂತರ ಹಿರಿಯವದಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಕೆಲಸ ಕೇಳಿದರು ವಜ್ಜಲ್ ಗ್ರಾಮದ ಐದು ತಂಡಗಳಿಗೆ ಕೆಲಸ ಕೊಡ್ಬೇಕಂತ ಕೇಳಿದರು ಈಗಾಗಲೇ ಅವ್ರಿಗೆ ಕೆಲಸ ಅಲ್ಲಿ ಇನ್ನು ಒಂದು ಅಥವಾ ಎರಡು ಬಾರಿ ಕೊಟ್ಟರೆ ಅವ್ರದ್ದು ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗ್ತದೆ ಅಲ್ಲಿಗೆ ಮನೆ ನೀರು ಮಳೆ ಇದ್ದುದರಿಂದ ಅವರು ನಂತರ ದಿನಗಳಲ್ಲಿ ಪಿಡಿಯವರು ಉದ್ಯೋಗ ಕೊಡ್ತೀವಿ ಅಂತ ಆ ಜನರಿಗೆ ಕನ್ವಿನ್ಸ್ ಮಾಡಿ ಹೇಳಿದ್ದಾರೆ ಅವ್ರು ಒಪ್ಪಿಕೊಂಡಿದ್ದಾರೆ ಈಗಾಗಲೇ ಎಂಬತ್ತರಿಂದ ಎಂಬತ್ತೈದು ಮಾನವ ದಿನಗಳಿಗೆ ಆಗುವಷ್ಟು ಕೆಲಸ ಮುಗಿದ ಅವ್ರು ಮುಗಿದವ್ರಿಗೆ ಇನ್ನೇನು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟೇ ಮಾನವ ದಿನಗಳಷ್ಟೇ ಬಾಕಿ ಇದಾವೆಲ್ಲ ಅವನು ಇನ್ನೊಂದು ಎನ್ ಎಮ್ ಆರ್ ಆಯ್ತಿದ್ರೆ ಅದು ಮುಗಿದೋಗ್ತಾ ಅವ್ರು ಕೊಡ್ತೀವಿ ಆನಂತರ ಚಿಕ್ಕನಾಳ್ ಗ್ರಾಮ ಪಂಚಾಯಿತಿ ಒಳಗೆ ಅವ್ರದ್ದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸಕ್ಕೆ ಅವ್ರದ್ದು ಇದ್ರಲ್ಲಿ ಕೇಳಿದರು ಅವ್ರು ಏನೋ ಇಲ್ಲಿ ಎಂಗೇಜ್ ಕೊಟ್ಟಿದ್ರಲ್ಲಿ ಅಲ್ಲಿ ಎರಡು ಟ್ಯಾಂಕ್ರಿಗಳು ಹದಿನಾಲ್ಕು ವರ್ಷ ಬಾಡಿಗೆ ಕೊಡಬೇಕಾಗಿತ್ತು ಅದು ಮಟೀರಿಯಲ್ ಒಂಬತ್ತು ತಿಂಗಳು ಕಳೆದ ಒಂಬತ್ತು ತಿಂಗಳಿಂದ ಸಾಮಗ್ರಿ ವೆಚ್ಚ ಅನುದಾನ ಬಂದಿರೋದಿಲ್ಲ ಹಾಗಾಗಿ ಅಲ್ಲಿ ಇಂಜಿನಿಯರ್ ಅವರು ಮತ್ತು ಪಿ ಡಿ ಒಮ್ ಐ ಎಸ್ ಮಾಡಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಪೇಮೆಂಟ್ ಬಂತಂದ್ರೆ ಅವ್ರದ್ದು ಪೇಮೆಂಟ್ ಆಗ್ತದೆ ಅದು ಪೇಮೆಂಟ್ ಸ್ಟೇಟಿಂದ ಬರೆದೇ ಇರೋದ್ರಿಂದ ಅದು ಪೆಂಡಿಂಗ್ ಆಗಿದೆ ಆನಂತರ ಕಲ್ಕುಂದಿ ಗ್ರಾಮದಾಗ ಒಬ್ಬ ಮೇಟನ ಮೂರು ಎನ್ ಎಮ್ ಆರ್ಗಳು ಜೀರೋ ಆಗಿದ್ವು ಅವರಿಗೆ ಮತ್ತೊಮ್ಮೆ ನಾವು ಎನ್ ಎಮ್ ಆರ್ ಸೂಜಿಸ್ಕೊಟ್ಟಿವಿ ಅವ್ರು ಏನಂದ್ರೂ ಇಲ್ಲ ನಮಗೆ ಕೆಲಸಕ್ಕೆ ಹೋಗೋಕ್ಕೆ ದೂರ ಆಗ್ತದೆ ಇಲ್ಲೇ ಸರಿಪ ನಾವು ಕೊಡಿರಿ ನೀವು ಇನ್ನೂ ಎರಡು ಮೂರು ತಿಂಗಳು ಬಿಟ್ಟು ನಮಗೆ ಕೆಲಸ ಕೊಟ್ಟಿರಿ ಸರ ನಾವು ಅವಾಗ ಈಗ ಈಗೇನು ಅವಶ್ಯ ಇಲ್ಲ ಅಂತ ಅವರು ಡಿ ಅವರಿಗೆ ಬಂದು ಗ್ರಾಮ ಪಂಚಾಯಿತಲ್ಲಿ ಭೇಟಿಯಾಗಿ ಮಗ ಹೇಳಿ ಹೇಳಿದ್ದಾರೆ ಹಿಂಗಾಗಿ ಅಲ್ಲಿ ನಾವು ಅವರಿಗೆ ಕೊಟ್ಟಿಲ್ಲ ಅನ್ನಂತ್ರ ದಿನಗಳಲ್ಲಿ ಅವ್ರಿಗೆ ಕೊಟ್ಟು ಕಟ್ಟ ಅವ್ರು ನಾವು ಮೂರು ದಿವಸದ ಏನೈತೆ ಪೇಮೆಂಟ್ ಮಾಡಿ ಕೊಡ್ತೀವಿ ಇನ್ನು ಹಿರೇಶ್ವನಗುತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಇಲ್ಲಿವರೆಗೆ ಕೆಲಸ ಕೊಟ್ಟಿಲ್ಲ ಆವತ್ತು ನಾವು ಸಭೆದ ತೊಗೊಂಡಾಗ ಟ್ವೆಂಟಿ ಪ್ಲಸ್ ಕೆಲಸ ಅನುಮೋದನೆ ಆಗಿರುವುದಿಲ್ಲ ಕಾಮಗಾರಿಗಳು ಅಂತ ಹೇಳಿದರು ಆ ಎಲ್ಲ ವರ್ಕ್ಗಳನ್ನು ನಾವು ಜಿಲ್ಲಾ ಪಂಚಾಯತಿ ಕಳಿಸಿ ಟ್ವೆಂಟಿ ಪ್ಲಸ್ ಅನುಮೋದನೆ ಮಾಡಿಸಿ ಕೊಟ್ಟಿದ್ವಿ ಈಗ ಅವರು ಈ ನಂತರ ದಿನಗಳಲ್ಲಿ ನೀರು ಹಳ್ಳ ಮತ್ತು ಕೆರೆಯಲ್ಲಿ ನೀರು ತುಂಬೈತಲ್ಲ ಸ್ವಲ್ಪ ಖಾಲಿ ಆದ ತಕ್ಷಣ ಅವ್ರಿಗೆ ಉದ್ಯೋಗ ಕೊಡ್ತಾರೆ ಅವ್ರಿಗೂ ನಾವು ಇನ್ನೂ ಆರು ತಿಂಗಳ ಕಾಲಾವಕಾಶ ಐತೆ ಅಷ್ಟರೊಳಗೆ ನಾವು ಅವ್ರಿಗೆ ಮೂರು ದಿವಸ ಉದ್ಯೋಗನ ಪೂರೈಸಿಕೊಡ್ತೀವಿ ಆಮೇಲೆ ಅಲ್ಲಿ ಟಿ ಎ ಇದ್ದಿದ್ದಿಲ್ಲ ಅಂದ್ರೆ ತಾಂತ್ರಿಕ ಅಸಿಸ್ಟೆಂಟ್ ಇಂಜಿನಿಯರು ಅಲ್ಲಿ ಲಭ್ಯ ಇದ್ದಿದ್ದಿಲ್ಲ ನಮ್ಮಲ್ಲಿ ಒಬ್ಬ ಸಿಬ್ಬಂದಿ ಕೊರತಿತ್ತು ಅದನ್ನು ಕೂಡ ಅವತ್ತು ಪ್ರಸ್ತಾವನೆ ಮಾಡಿದ್ರು ಮೀಟಿಂಗಲ್ಲಿ ನಾವು ನಂತರ ಒಂದು ನಾಲ್ಕೈದು ದಿನದೊಳಗೆ ಅಲ್ಲಿ ಒಬ್ಬ ಹೊಸ್ದಾಗಿ ಟಿ ಅನ್ನು ಅಪಾಯಿಂಟ್ ಮಾಡಿದ್ವಿ ಆಮೇಲೆ ಲಿಂಗಪ್ಪ ಲಾಟಿಯವರು ವೈದ್ಯಕೀಯ ವೆಚ್ಚ ಇತ್ತು ಅಲ್ಲಿ ಇದ್ರದ್ದು ಗ್ರಾಮ ಪಂಚಾಯಿತಿದು ಅದು ಜಿಲ್ಲಾ ಪಂಚಾಯತಿಯಿಂದ ಆದೇಶ ಮಾಡಿ ಕೊಟ್ಟಿದ್ದೆ ಆ ವೈದ್ಯಕೀಯ ವೆಚ್ಚನೂ ಆದೇಶ ಆಗಿದೆ ಅರವತ್ತೆಂಟು ಸಾವಿರ ರೂಪಾಯಿ ಹ್ಞೂ ಅರವತ್ತೆಂಟು ಸಾವಿರ ರೂಪಾಯಿ ಏನೈತೆ ಅವ್ರ ವೈದ್ಯಕೀಯ ವೆಚ್ಚ ಆದೇಶ ಆಗಿದೆ ಅವ್ರಿಗೆ ಸರ್ಕಾರದಿಂದ ಗ್ರ ಅನುದಾನ ಬಂದ ತಕ್ಷಣ ಅವ್ರ ಅಕೌಂಟಿಗೆ ಜಮಾ ಪೇಮೆಂಟ್ ಆಗ್ತದೆ ಪೇಮೆಂಟ್ ಆಗ್ತಾ ಆಗ್ತದೆ ಸ್ಯಾಂಕ್ಷನ್ ಆಗಿ ಇನ್ನು ಕರಡಿ ಗ್ರಾಮ ಪಂಚಾಯತಿ ಒಳಗೆ ಕೆ ಕೆಲವೊಂದು ಲೇಪರ್ದ ಎನ್ ಎಮ್ ಆರ್ಗಳಿಗೆ ಪೇಮೆಂಟ್ ಜಮಾ ಆಗಿರೋದಿಲ್ಲ ರೆಜೆಕ್ಟೆಡ್ ಆಗಿತ್ತು ಅಂತ ಅವರು ದೂರು ಕೊಟ್ಟಿದ್ದರು ಒಂದು ನೂರ ಎಂಬತ್ತೊಂದು ಮಂದಿ ಪೇಮೆಂಟು ಕೂಡ ನಾವು ಅದರ ನಂತರ ದಿನಗಳಲ್ಲಿ ಅವರು ಮೀಟಿಂಗ್ ಆದ ಏನು ಸಮಸ್ಯೆ ಬರೆದು ಕೊಟ್ಟಿದ್ರು ಬರೆದ ಮೇಲೆ ಒಂದು ವಾರದಲ್ಲಿ ಅವ್ರ ಸಮಸ್ಯೆ ಬಗೆಹರಿಸಿ ಅವ್ರಿಗಷ್ಟು ಪೇಮೆಂಟ್ ಮಾಡಿ ಕೊಟ್ಟಿದ್ರು ನೂರ ಎಂಬತ್ತೊಂದು ಜನಿಗೂ ಆ ಪೇಮೆಂಟ್ ಮಾಡಿ ರಿಪೋರ್ಟ್ ಐತೆ ಅವ್ರ ಖಾತೆಗೂ ಆ ಅನುದಾನ ಜಮಾ ಆಗಿದೆ ಆಲ್ರೆಡಿ ಆಮೇಲೆ ಈ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ದಿವಸ ಕೆಲಸ ಕೊಡಿರಿ ಅಂತ ಕೇಳಿದ್ರು ಅವರು ಅದ್ರ ಪ್ರಕಾರ ಕೆಲಸನೂ ಕೊಟ್ಟಿವರು ಎರಡು ಬಾರಿ ಅವರಿಗೆ ಕರಡಿ ಒಳಗೆ ಕೆಲಸ ಕೊಟ್ಟಿವ್ ಕೇಳಿದ ನಂತರ ಇಷ್ಟು ಅವ್ರ ಸಮಸ್ಯೆಗಳನ್ನು ನಾವು ಪಟ್ಟಿ ಮಾಡಿಕೊಟ್ಟಿದ್ರು ಇಷ್ಟು ಸಮೇತ ನಾವು ದಾಖಲೆ ಸಮೇತ ಅವ್ರು ಕೆಲಸ ಮಾಡಿಕೊಟ್ಟಿದ್ದೀವಿ ಹೀಗಾಗಿ ಅವರು ಸಮಸ್ಯೆಗಳು ಮುಂದಿನ ದಿನಗಳ ಮತ್ತೆ ಏನು ಸಮ ಯಾಕೆಂದರೆ ಇದು ನಿರಂತರವಾಗಿ ನಡ್ತಕ್ಕಂಥ ಒಂದು ಯೋಜನೆ ಇದು ನರೇಗಾ ಯೋಜನೆ ಪ್ರತಿ ದಿನಗಳು ಸಮಸ್ಯೆಗಳು ಉದ್ಭವ ಆಗ್ತಿರ್ತವೆ ಅವರ ಸಮಸ್ಯೆ ಪಟ್ಟಿ ಮಾಡಿಕೊಟ್ಟಿದ್ರು ನಾವು ನಮ್ಮ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಯಿಂದ ಇಲ್ಲಿವರೆಗೆ ಪ್ರಾಮಾಣಿಕವಾಗಿ ಅವರಿಗೆ ಬಗೆಹರಿಸಿಕೊಟ್ಟಿದ್ದೀವಿ ಮುಂದಿನ ದಿನಗಳ ಸಮಸ್ಯೆಗಳು ಬಂದಂದ್ರೆ ನಾವು ಮತ್ತೆ ಇಲಾಖೆಯಿಂದ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಇವು ಮೂಲಕ ತಮ್ಮಲ್ಲಿ ಯೂನಿಸಿಕೊಡ್ತೀವಿ